ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಮಡದಿಯ ಪ್ರಾಣಕ್ಕೆ ಮೊಲೆಮುಡಿ ಇದ್ದಿತ್ತೆ, ಮಡದಿಯ ಪ್ರಾಣಕ್ಕೆ ಮೊಲೆಮುಡಿ ಇದ್ದಿತ್ತೆ, ಒಡೆಯನ ಪ್ರಾಣಕ್ಕೆ ಇದ್ದಿತ್ತೇ ಯಜ್ಞೋ ವಿಪತ್, ಒಡೆಯನ ಪ್ರಾಣಕ್ಕೆ ಇದ್ದಿತ್ತೇ ಯಜ್ಞೋಪವಿತ್. ಕಡೆಯಲ್ಲಿ ಕಡೆಯಲ್ಲಿದ್ದ ಅಂತ್ಯಜನು ಹಿಡಿದನೇ ಹಿಡಿಗೋಲ, ಕಡೆಯಲ್ಲಿದ್ದ ಅಂತ್ಯಜನು ಹಿಡಿದನೇ ಹಿಡಿಗೋಲ. ನೀ ತೊಡಕಿಕ್ಕಿದ ತೊಡಕನಿ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ, ನೀ ತೊಡಕಿಕ್ಕಿದ ತೊಡಕನಿ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯನವರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಆ ಸೃಷ್ಟಿಕರ್ತ ಪರಮಾತ್ಮ ಆತನ ಒಂದು ಚಿತ್ ಕಳೆ ನಮ್ಮಲ್ಲಿ ಇದೆ. ಅದು ನಾವೇನದಕ್ಕೆ ಪ್ರಾಣ ಅಂತೇವೆ, ಆತ್ಮ ಅಂತೇವೆ. ಅದು ಹೇಗೆ ನಮಗೆ ಅಗೋಚರವಾಗಿ ನಮ್ಮಲ್ಲಿ ಅದು ಅಡಗಿದೆ. ನಾವು ಆ ಶಿವನ ಒಂದು ಅಂಶ ಇರುವವರೆಗೂ ನಾವು ಏನಾಗಿರ್ತೇವೆ, ಅಲ್ಲಿ ನಾವು ಜೀವಿತ ಇರುವಂಥ ಒಬ್ಬ ಮನುಷ್ಯರಾಗಿರ್ತೇವೆ. ಅದು ಆ ಶಿವನ ಒಂದು ಅಂಶ ಹೊರಗಡೆ ಹೋದಾಗ ಅಲ್ಲಿ ನಾವು ಏನಾಗ್ತೇವೆ ಅಂದರೆ ಶವವಾಗ್ತವೆ. ಅಲ್ಲಿ ಕೇವಲ ಒಂದು ಭೌತಿಕ ಒಂದು ತನು ದೇಹ ಅಲ್ಲಿ ಅಷ್ಟೇ ಉಳಿತೈತಿ. ಅದರ ಪ್ರಾಣ ಅದು ಯಾರ ಕಣ್ಣಿಗೂ ಆತ್ಮ ಯಾರ ಕೈಗೂ ಸಿಗದೆ ಅದು ಹೋಗಿಬಿಡ್ತೈತಿ. ಹಾಗಾದರೆ ಈ ನಮ್ಮ ತನುವಿನಲ್ಲಿರುವಂತಹ ಆ ಆತ್ಮ, ಆ ಜೀವ ಅಥವಾ ಪ್ರಾಣ ಅದು ಯಾವುದು ಅಂತ ಕೇಳಿದಾಗ ಅದು ದೇವರ ಒಂದು ಅಂಶ ಅಂತ ನಾವು ಹೇಳ್ತೇವೆ. ಹಾಗಾದರೆ ಇಲ್ಲಿ ಅವರು ಜೇಡರ ದಾಸಿಮಯ್ಯನವರು ಅಲ್ಲಿ ಕೇಳ್ತಾ ಇದ್ದಾರೆ, ಅವರು ಮಡದಿಯ ಪ್ರಾಣಕ್ಕೆ ಮೊಲೆ ಮುಡಿ ಇದ್ದಿತ್ತೇ ಅಂದರೆ ಒಬ್ಬ ಹೆಣ್ಣಿನ ಪ್ರಾಣಕ್ಕೆ ಅಲ್ಲಿ ಮೊಲೆ ಮುಡಿ ಏನಾದರೂ ಬಂದು ಇತ್ತ ಅದಕ್ಕಂತ ಕೇಳಿದಾಗ ಅದು ಇಲ್ಲ. ಅದು ನಿರಾಕಾರವಾದಂತಹ ಆ ಪ್ರಾಣ ಅದು ಅದಕ್ಕೆ ಯಾವುದೇ ಥರದ ಒಂದು ಕುರುಹು ಅದಕ್ಕೆ ಇರೋದಿಲ್ಲ. ಕುರುಹು ಹಂಗಾರೆ ಎದಕ್ಕೆ ಇರ್ತತಿ ಅಂತ ಕೇಳಿದಾಗ ಅದು ಆ ದೇಹಕ್ಕೆ ಮಾತ್ರ ಕುರುಹು ಇರ್ತದೆ. ಅಲ್ಲಿ ಹೆಣ್ಣು ಅಲ್ಲಿ ಒಂದು ಕಡೆ ಸಿದ್ದರಾಮೇಶ್ವರರು ಹೇಳ್ತಾರೆ, ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಅಂದ್ರೆ ಆ ಮೊಲೆ ಮುಡಿಗಳು ಬಂದಾಗ ಅದಕ್ಕೆ ನಾವೇನಂತೇವೆ, ಆ ಒಂದು ತನುವಿನ ಒಂದು ದೇಹದ ಒಂದು ಆಕಾರವನ್ನು ನೋಡಿ ಅದು ಹೆಣ್ಣು ಅಂತೇವೆ. ಆದರೆ ಒಂದು ಗಡ್ಡ ಮೀಸೆಗಳು ಬಂದಾಗ ಅದಕ್ಕೆ ಏನಂತೇವೆ, ಅದು ಗಂಡು ಅಂತೇವೆ. ಆದರೆ ಅದರ ಒಳಗಡೆ ಸುಳಿಯುವಂಥ ಆತ್ಮ ಏನಿದೆಯಲ್ಲ, ಅದರಲ್ಲಿ ಇರುವಂಥ ಪರಮಾತ್ಮನ ಒಂದು ಚೇತನ ಏನಿದೆಯಲ್ಲ, ಅದು ಹೆಣ್ಣು ಅಲ್ಲ, ಅದು ಗಂಡು ಅಲ್ಲ. ಹಾಗೆ ಇಲ್ಲಿ ಜೇಡರ ದಾಸಿಮಯ್ಯನವರು ಅಲ್ಲಿ ನಮಗೆ ಪ್ರಶ್ನೆ ಮಾಡ್ತಾರೆ. ಆ ಹೆಣ್ಣಿನಲ್ಲಿರುವಂತಹ ಪ್ರಾಣಕ್ಕೆ ಅಲ್ಲಿ ಮೊಡೆ ಮುಡಿ ಐತನು ಅಂತ ಕೇಳ್ತಾರೆ. ಹಾಗಾದರೆ ಅದು ಅಲ್ಲಿ ಇಲ್ಲ. ಮುಂದೆ ಹೇಳ್ತಾರೆ ಅವರು, ಒಡೆಯನ ಪ್ರಾಣಕ್ಕೆ ಇದ್ದಿತ್ತೇ ಯಜ್ಞವು ವಿಪತ್. ಅಂದರೆ ಆ ಗಂಡಿನ ಒಂದು ದೇಹದಲ್ಲಿ, ಆ ದೇಹದ ಮೇಲೆ ಆತನಿಗೆ ಏನು ಮಾಡ್ತಾರೆ, ಯಜ್ಞ ವಿಪತ್ತನ್ನು ಕೊಡ್ತಾರೆ, ಜನಿವಾರನ ಹಾಕ್ತಾರೆ, ಮತ್ತೊಂದು ಮತ್ತೊಂದು ಕುರುಹುಗಳನ್ನು ಆತ ಅವರವರ ಧರ್ಮದ ಲಾಂಛನವನ್ನಾಗಿ ಅಲ್ಲೇ ಕೊಡ್ತಾರೆ. ಆದರೆ ಆ ಪ್ರಾಣಕ್ಕೆ ಯಾವುದು ಇದೆ ಅಲ್ಲಿ, ಅಲ್ಲಿ ಯಾವುದು ಜನಿವಾರನೂ ಇಲ್ಲ, ಯಾವ ಶಿವದಾರನೂ ಇಲ್ಲ, ಯಾವುದೇ ಥರದ ಕುರುಹುಗಳು ಅದಕ್ಕೆ ಇರೋದಿಲ್ಲ. ಅದು ಕೇವಲ ಒಂದು ಪ್ರಾಣ ನಿರಾಕಾರವಾಗಿರ್ತದೆ. ಅದು ತನುವಿಗೆ ಅಷ್ಟೇ ಅದು ಇರ್ತತೆ ಹೊರತು ಆ ಪ್ರಾಣಕ್ಕೆ ಇರೋದಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಕಡೆಯಲ್ಲಿದ್ದ ಅಂತ್ಯನು ಹಿಡಿದನೇ ಹಿಡಿಗೋಲ. ಅಂದರೆ ಈ ನಾವು ಏನು ಅಂತ್ಯಜ ಅಂತ ಹೇಳಿ ಆತನನ್ನು ಕಡೆಗೆ ನಿಲ್ಲಿಸಿದೇವಲ್ಲ, ನಾವು ಒಂದು ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನು ಶ್ರೇಣೀಕೃತ ಒಂದು ವ್ಯವಸ್ಥೆಯಲ್ಲಿ ನಾವು ಹೇಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿ ಹಾಗೇನು ಒಂದು ವರ್ಣಗಳನ್ನು ನಾವು ಮಾಡಿಕೊಂಡಿದ್ದೇವಲ್ಲ, ಹಾಗಾದರೆ ಆತನ ಆತ್ಮಕ್ಕೆ, ಆತನ ಜೀವಕ್ಕೆ ಏನಾದರೂ ಒಂದು ಅಂತ್ಯ ಐತೇನೋ, ಅದು ಕೊನೆಗೆ ಐತೇನೋ, ಅದು ಆತನ ಇಲ್ಲ. ಆದರೆ ಆತನ ದೇಹಕ್ಕೆ ಮಾತ್ರ, ಆತನ ಹುಟ್ಟಿನ ಒಂದು ಆ ಜಾತಿಯ ಆಧಾರದ ಮೇಲೆ ಆತನನ್ನು ನಾವು ಅಂತ್ಯಜ ಅಂತ ಕರೆದಿದ್ದೇವೆ ಹೊರತು ಆತನಲ್ಲಿರುವಂಥ ಒಂದು ಆತ್ಮ ಸಹಿತಕ್ಕೆ ಅದು ದೇವನ ಒಂದು ಅಂಶವೇ ಆಗಿದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗಾದರೆ ಮುಂದೆ ಏನು ಹೇಳ್ತಿದ್ದಾರೆ ಅವರಂದರು, ಈ ನೀ ತೊಡಕಿಕ್ಕಿದ ತೊಡಕನ ಲೋಕದ ಜಡರತ್ತ ಬಲರೈ ರಾಮನಾಥ. ಅಂದರೆ ಇದು ಆ ಸೃಷ್ಟಿಕರ್ತ ಪರಮಾತ್ಮ ಏನು ಮಾಡಿದಾನೆ ಅಂದರೆ ಇದನ್ನು ತೊಡಕಿಕ್ಕಿದಾನಂತ. ತೊಡಕಂದರೆ ಒಂದು ಗಂಟು ಹಾಕಿದಾನ, ಅದನ್ನು ಒಂದು ಅದು ಯಾರಿಗೆ ಅರಿಯಬಾರದಂತಹ ಒಂದು ವಿಚಾರವನ್ನು ಅಲ್ಲಿ ಆತ ಅದು ಅಡಕ ಮಾಡಿದಾನ. ಆದರೆ ಈ ಲೋಕದ ಜಡರು ಏನದಾರಲ್ಲ, ಈ ಜನರು ಇಲ್ಲಿ ಮತ್ತೆ ಅಲ್ಲಿ ಅಲ್ಲಿ ಎಲ್ಲ ಜನರನ್ನು ವಿಭಜಿಸಿಕೊಂತ ಹೋಗ್ತಾರೆ ಅವರು. ಹೆಣ್ಣು ಗಂಡು, ಆಮೇಲೆ ಮೇಲ್ಜಾತಿ ಕೀಳ್ಜಾತಿ, ನಾನು ಹೆಚ್ಚು ನೀನು ಹೆಚ್ಚು ಅಂತ ಹೇಳಿ ಕೇವಲ ಒಂದು ಹುಟ್ಟಿನ ಒಂದು ಆಧಾರದ ಮೇಲೆ ಆ ಥರನ್ನು ಅಳಿತಾ ಹೋಗ್ತಾರೆ. ಅದರಲ್ಲಿ ಒಳಗಡೆ ಇರುವಂತಹ ಒಂದು ಆತ್ಮ, ಅದು ಜೀವ, ಅದು ಚೇತನ ಏನಿರ್ತದಲ್ಲ, ಅದು ಯಾರಿಗೂ ಸಂಬಂಧಿಸಿದ್ದಲ್ಲ. ಅದು ಅದು ಕೇವಲ ಆ ಸೃಷ್ಟಿಕರ್ತ ಪರಮಾತ್ಮ ಅಲ್ಲಿ ವಾಸ ಆಗಿರ್ತಾನೆ ಅಂದಾಗ ಆತ ಏನು ಮಾಡ್ತಾನೆ, ಇವ್ರಿಗೆ ಅರಿಬಾರ್ದು, ಇವ್ರಿಗೆ ತಿಳಿಬಾರ್ದು ಅಂತ ಹೇಳಿ ಅದನ್ನು ಒಂದು ತೊಡಕನ್ನು ಇಕ್ಕಿದಾನ. ಅದಕ್ಕೋಸ್ಕರ ಈ ಜಡರಾದಂಥ ಈ ಜನರು ಅಂದರೆ ಈ ಈ ಮತಿಹೀನರು ಅಂತ ಏನು ನಾವಂತ ಇವರಿಗೆ ಅದು ಅರ್ಥ ಆಗೋದಿಲ್ಲ ಅಂತ ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಹೆಣ್ಣು ಗಂಡು, ಮೇಲ್ಜಾತಿ ಕೀಳ್ಜಾತಿ ಇವು ಎಲ್ಲರಲ್ಲಿರುವಂಥ ಆ ಆತ್ಮ, ಆ ಪರಮಾತ್ಮನ ಒಂದು ಚೇತನ ಎಲ್ಲರಲ್ಲಿಯೂ ಒಂದೇ ಇದೆ ಅಂತ ಹೇಳಿ ತಿಳ್ಕೋಬೇಕಾಗಿತ್ತು, ಅಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದಾಗ ಈ ತೊಡಕನ್ನು ನಾವು ಪರಿಹರಿಸಿಕೊಳ್ಬೇಕಾಗಿತ್ತು. ಅಲ್ಲಿ ಹುಟ್ಟಿನಿಂದ ನಾವು ಅವರನ್ನು ಅಳೀಬಾರದು ಅನ್ನುವಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದರೆ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ವಚನ ಸಾಹಿತ್ಯವನ್ನು ಓದಬೇಕಾಗ್ತದೆ. ವಚನ ಸಾಹಿತ್ಯವನ್ನು ಓದಿದಾಗ ಅಲ್ಲಿ ಏನಾಗ್ತೈತೆ ಅಂದರೆ ಎಲ್ಲ ಜೀವಿಗಳು ಒಂದೇ ಅನ್ನುವಂಥ ಒಂದು ಭಾವನೆ ನಮಗೆ ಬರ್ತದೆ. ಅದಕ್ಕೋಸ್ಕರ ಗುರು ಬಸವಣ್ಣನವರು ಏನು ಹೇಳಿದರು, ಸಕಲ ಜೀವಾತ್ಮರಿಗೆ ಲೇಸ ಬಯಸುವನೇ ಕುಲಜ ಅಂತ ಹೇಳ್ತಾರೆ ಅವರು. ಯಾರು ಸಕಲ ಜೀವಾತ್ಮರಿಗೆ ಲೇಸ ಬಯಸ್ತಾರೋ, ಆ ಜೀವಿ ಈ ಜೀವಿ, ಅವ ಅಂತಜ ಇವ ಉತ್ತಮ ಅಂತ ಹೇಳಿ ಅನ್ನುವುದೇ ಅನ್ನದೇ ಸಕಲ ಜೀವ ಜೀವಾತ್ಮರಿಗೂ ಎಲ್ಲರಿಗೂ ಯಾರು ಲೇಸ ಬಯಸ್ತಾನ ಆತನೇ ಒಬ್ಬ ಕುಲಜ, ಒಬ್ಬ ಉತ್ತಮ ಮನುಷ್ಯ ಅನ್ನೋದನ್ನು ಇಲ್ಲಿ ನಮ್ಮ ಶರಣರು ತಿಳಿಪಡಿಸ್ತಾರೆ. ಅದಕ್ಕೋಸ್ಕರ ಅಂತಹ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತಂದರೆ ನಾವು ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ನಮಗೆ ಅಂತಹ ಒಂದು ಜ್ಞಾನ, ಆ ಜೀವ, ಆತ್ಮ, ಪ್ರಾಣ, ಈ ತನು, ದೇಹ ಇವುಗಳ ಒಂದು ಮರ್ಮ ನಮಗೆ ತಿಳಿತೈತಿ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.